ಸ್ಯಾಂಡಲ್ವುಡ್ ನಾಯಕ ನಟನ ಆರೋಗ್ಯ ಸ್ಥಿತಿ ಗಂಭೀರವಾಗಿದೆ. ನಿಮಗೆಲ್ರಿಗೂ ಕೂಡ ಗೊತ್ತಿರ್ಬೋದು, ಸ್ಯಾಂಡಲ್ವುಡ್ ಅಲ್ಲಿ ಎರಡ್ ಸಾವಿರದ ಹದಿನೈದರಲ್ಲಿ ಗಣಪ ಅನ್ನೋ ಒಂದು ಸಿನಿಮಾ ರಿಲೀಸ್ ಆಗಿತ್ತು. ಅದರಲ್ಲಿರುವಂತಹ ಹಾಡುಗಳ ಮುಖಾಂತರ ಆ ಸಿನಿಮಾ ದೊಡ್ಡ ಮಟ್ಟದ ಹಿಟ್ಟಿಗೂ ಕೂಡ ಸೇರ್ಕೊಂಡಿತ್ತು. ಅದರ ನಾಯಕ ನಟನಾದಂತಹ Santosh Balraj ನಿಮಗೆಲ್ರಿಗೂ ಕೂಡ ನೆನಪಿರ್ಬೋದು. ಸೊ ಕರಿಯಾ ಟು, ಹಾಗೆ ಬರ್ಕ್ಲಿ, ಹಾಗೆ ಕೆಂಪ ಹಲವಾರು ಸಿನಿಮಾಗಳಲ್ಲಿ ಇವರು ಆಕ್ಟ್ ಮಾಡಿದ್ದಾರೆ. ಇವರ ಸಿನಿಮಾಗಳಿಗೆ ದರ್ಶನ್ ಅವರು ಬಂದು ರಿಲೀಸ್ ಅನ್ನ ಮಾಡಿಕೊಟ್ಟಿದ್ದು ನಿಮಗೆ ಗೊತ್ತಿರ್ಬೋದು. ಯಾಕಂತ ಹೇಳಿದ್ರೆ ಇವರ ತಂದೆ ಆನೇಕಲ್ ಬಾಲರಾಜ್ ಅವರು ದರ್ಶನ್ ಅವರ ಆಪ್ತ ಗೆಳೆಯರಾಗಿದ್ರು. ಸೊ ಅಷ್ಟೇ ಅಲ್ಲ, ಈ ಸಿನಿಮಾದ ಒಂದು ಹಿಟ್ಟಿನಿಂದಾಗಿ ಇವರಿಗೆ ತುಂಬಾ ಆಫರ್ಗಳು ಬರುತ್ತೆ. ಜೊತೆಗೆ ಇತ್ತೀಚೆಗೂ ಕೂಡ ಒಂದು ಸಿನಿಮಾದ ಶೂಟಿಂಗ್ ಅನ್ನು ಕೂಡ ಮುಗಿಸಿದ್ರು. ಆ ಸಿನಿಮಾ ಇನ್ನೂ ರಿಲೀಸ್ ಆಗಿರ್ಲಿಲ್ಲ. ಆದ್ರೆ ಕೆಲವು ವರ್ಷಗಳ ಹಿಂದೆ ಅವರ ತಂದೆಯನ್ನ ಕಳ್ಕೊಂಡಂತಹ ಸಂತೋಷ್ ಅವರು ಸಿಕ್ಕಾಪಟ್ಟೆ ಕುಗ್ಗೋಗಿದ್ರು. ಆಮೇಲೆ ಇವರ ಆರೋಗ್ಯನೂ ಕೂಡ ಸ್ವಲ್ಪ ಹದಗೆಟ್ಟಿತ್ತು. ಸೊ ಇವರಿಗೆ ಜಾಂಡೀಸ್ ಇದೆ ಅನ್ನೋದು ಕೂಡ ಗೊತ್ತಾಗಿತ್ತು. ಆಗ ಟ್ರೀಟ್ಮೆಂಟ್ ಅನ್ನು ತಗೊಂಡಿದ್ದಂತಹ ಸಂತೋಷ್ ಅವರು ಜಾಂಡೀಸ್ ಇಂದ ಸಂಪೂರ್ಣವಾಗಿ ಗುಣಮುಖರಾಗಿದ್ದಾರೆ ಅಂತಾನೂ ಕೂಡ ಹೇಳಲಾಗಿತ್ತು. ಆಮೇಲೆ ಇವರು ಶೂಟಿಂಗ್ ಅಲ್ಲೂ ಕೂಡ ಭಾಗವಹಿಸಿದ್ರು. ಎಲ್ಲ ಒಂದು ಕಡೆ ಕುಗ್ಗು ಹೋಗಿದ್ರು ತಂದೆ ಹೋದ ನಂತರ. ಸೊ ಇವರಿಗೆ ತಾಯಿಯ ಆರೋಗ್ಯನೂ ಕೂಡ ಸರಿಯಾಗಿಲ್ಲ. ಇವರನ್ನ ನೋಡ್ಕೊಳ್ಳೋ ಸ್ಥಿತಿಯಲ್ಲೂ ಕೂಡ ಈಗ ಯಾರೂ ಇಲ್ಲ. ನಂತರ ಇವರಿಗೆ ಜಾಂಡೀಸ್ ಅನ್ನೋದು ಮೈ ತುಂಬಾ ಹರಡಿ ತಲೆಗೂ ಕೂಡ ಬಂದು ಬಡ್ದಿತ್ತು. ಆಮೇಲೆ ಇವರೀಗ ಕುಮಾರಸ್ವಾಮಿ ಲೇಔಟ್ನ ಒಂದು ಅಪೋಲೋ ಆಸ್ಪತ್ರೆಯಲ್ಲಿ ಕೋಮಾ ಸ್ಥಿತಿಯಲ್ಲಿ ಇದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಬರ್ತಾ ಇದೆ. ಸೊ ನೋಡ್ಬೋದು, ಎಂತಹ ಒಂದು ಚಿಕ್ಕ ವಯಸ್ಸಿನಲ್ಲೇನೆ ಇಂತಹ ಒಂದು ದೊಡ್ಡ ಘಟನೆ ಆಗೋಗಿದೆ. ಸೊ ಇವರ ತಲೆಗೆ ಜಾಂಡೀಸ್ ಅನ್ನು ಬಡ್ದು ಈಗ ಕೋಮಕ್ಕೆ ಹೋಗಿದ್ದಾರೆ. ಇವರ ಟ್ರೀಟ್ಮೆಂಟ್ಗೆ ಯಾವುದೇ ರೀತಿಯಾದಂತಹ ಸಹಕಾರಗಳನ್ನು ಕೂಡ ಕೊಡ್ತಾ ಇಲ್ಲ. ಇವರ ಆರೋಗ್ಯ ಸಿಕ್ಕಾಪಟ್ಟೆ ಹದಗೆಟ್ಟು ಹೋಗಿದೆ. ಸ್ಥಿತಿನೂ ಕೂಡ ಚಿಂತಾಜನಕವಾಗಿದೆ ಅಂತಲೂ ಕೂಡ ಹೇಳಲಾಗ್ತಿದೆ. ಮೂರ್ನಾಲ್ಕು ದಿನದಿಂದ ಟ್ರೀಟ್ಮೆಂಟ್ ನಡೀತಾ ಇದ್ರು ಅದಕ್ಕೆ ಯಾವುದಕ್ಕೂ ಕೂಡ ಸಹಕರಿಸ್ತಿಲ್ಲ. ಸೊ ಯಾವುದೇ ಜ್ಞಾನನೂ ಇಲ್ಲ ಅಂತೆ. ಸೊ ಕೋಮಕ್ಕೆ ಹೋಗಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಬರ್ತಾ ಇದೆ. ಎಂತಹ ದೊಡ್ಡ ಘಟನೆ ಅಂತ ಹೇಳಿದ್ರೆ ಸ್ಯಾಂಡಲ್ವುಡ್ ನಿರ್ಮಾಪಕರ ಮನೆಯಲ್ಲೇ ಇಂತಹ ಒಂದು ಘಟನೆಗಳು ನಡ್ಕೋತಾ ಹೋಗ್ತಾ ಇದೆ ಅಂತ ಹೇಳಿದ್ರೆ ತೀರಾ ಅವರ ಅಭಿಮಾನಿಗಳಿಗೆ ಬೇಸರ ತರುವಂತಹ ವಿಚಾರ. ಸೊ ಒಬ್ಬ ವ್ಯಕ್ತಿ ಆರೋಗ್ಯವಾಗಿರ್ಬೇಕಾದ್ರೆ ಅಥವಾ ಸಣ್ಣ ಪುಟ್ಟದಾದಾಗ್ಲೇನೆ ತೋರಿಸ್ಕೊಂಡ್ರೆ ಎಷ್ಟೋ ಒಂದು ಚೆನ್ನಾಗಿರುತ್ತೆ. ಬಟ್ ಜಾಂಡೀಸ್ ಅನ್ನೋದು ತೀರಾ ಅದು ಚಿಕ್ಕ ಕಾಯಿಲೆ ಇದ್ರೂ ದೊಡ್ಡ ಮಟ್ಟದ ಒಂದು ರಿಸಲ್ಟ್ ಅನ್ನ ತಂದು ಕೊಟ್ಬಿಡತ್ತೆ. ಯಾಕಂತ ಹೇಳಿದ್ರೆ ಅದು ಚಿಕ್ಕದಾಗಿರ್ಬೇಕಾದ್ರೆ ತೋರಿಸ್ಕೊಂಡ್ರೆ ಸರಿ ಆಗತ್ತೆ, ಇಲ್ಲಾಂದ್ರೆ ಮೈಗೆರಡು ಹಡಬಿಟ್ರೆ ಸೊ ಆರೋಗ್ಯ ಅಲ್ಲ, ನಮ್ಮ ಜೀವನ ಉಳಿಸ್ಕೊಳ್ಳೋದೇ ಕಷ್ಟ ಆಗತ್ತೆ. ಸೊ ಅಂತಹ ಸ್ಥಿತಿಯಲ್ಲಿ ಇವಾಗ ಸ್ಯಾಂಡಲ್ವುಡ್ ನಟ ಆಗಿರುವಂತಹ Santosh Balraj ಅವರು ಬಂದ್ಬಿಟ್ಟಿದ್ದಾರೆ. ಸೊ ದಯವಿಟ್ಟು ಯಾರು ಕೂಡ ಇದರ ಬಗ್ಗೆ ಊಹಾಪೋಹನ ಹಬ್ಬಿಸಬೇಡಿ. ಅವರಿಗೆ ಟ್ರೀಟ್ಮೆಂಟ್ ಅನ್ನ ಕೊಡಲಾಗಿದೆ, ಬಟ್ ಅವರು ಕೋಮಾ ಸ್ಥಿತಿಗೂ ಕೂಡ ಹೋಗಿದ್ದಾರೆ. ಯಾವುದೇ ರೀತಿಯಾದಂತಹ ಟ್ರೀಟ್ಮೆಂಟ್ಗೆ ಅವರ ಆ ಏನು ದೇಹ ಇದೆ ಸಹಕರಿಸ್ತಾ ಇಲ್ಲ ಅಂತಾನು ಕೂಡ ಹೇಳಲಾಗ್ತಿದೆ. ಮುಂದಿನ ಅಪ್ಡೇಟ್ ಬರುವವರೆಗೂ ಕೂಡ ಯಾರು ಇದರ ಬಗ್ಗೆ ನೆಗೆಟಿವ್ ಆಗಿ ಕಮೆಂಟ್ ಗಳನ್ನ ಮಾಡೋದು, ಪೋಸ್ಟ್ ಗಳನ್ನ ಮಾಡೋದನ್ನ ಮಾಡಬೇಡಿ. ಅವರು ಬೇಗ ಗುಣಮುಖರಾಗಿ ಹೊರಗೆ ಬರ್ಲಿ ಅಂತ ಹೇಳಿ ಎಲ್ಲರೂ ಕೂಡ ಕೇಳ್ಕೊಳ್ಳೋ.